ಈ ಜನುಮವೇ ಆಹಾ ದೊರಕಿದೆ ರುಚಿ ಸವಿಯಲು.
ಹೆಂಗಿದೆ ಬಿಸಿಬೇಳೆ ಬಾತ್ ಇವತ್ತಿಂದು?
ಚೆನ್ನಾಗಿದೆ.
ಇಷ್ಟ ಆಯ್ತಾ? ಹಾಯ್ ಫ್ರೆಂಡ್ಸ್, ನಮಸ್ತೆ. ನಮ್ಮ All in One YouTube Kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ.
ಸುಸ್ವಾಗತ.
ಇವತ್ತಿನ ನಮ್ಮ ರೆಸಿಪಿ ಏನು ಮಾಡ್ತಿದ್ದೀವಿ ಅಂತ ಹೇಳಿದ್ರೆ, ನಂದಿನಿ ಅವ್ರನ್ನ ಕೇಳೋಣ ಇವತ್ತು ಏನು ಮಾಡ್ತಿದ್ದಾರೆ ಅಂತ ಹೇಳಿ. ನಂದಿನಿ.
ಇವತ್ತಿನ ರೆಸಿಪಿ ಬಿಸಿಬೇಳೆಬಾತ್.
ಹಾಂ ನಂದಿನಿ, ಇವತ್ತಿನ ರೆಸಿಪಿ ಏನು ಮಾಡ್ತಿದ್ದೀರಾ?
ಇವತ್ತಿನ ರೆಸಿಪಿ ಬಿಸಿಬೇಳೆಬಾತ್ ಸವಿತಾ.
ಓಕೆ, ಬಿಸಿಬೇಳೆ ಬಾತ್ ಮಾಡಲಿಕ್ಕೆ ಏನೇನು ತೊಗೊಂಡಿದ್ದೀರಾ ಅಂತ ನೋಡೋಣ ಇವಾಗ.
ಮೊದಲನೇದಾಗಿ ತರಕಾರಿ.
ಏನೇನು ತೊಗೊಂಡಿದ್ದೀರಾ ತರಕಾರಿ?
ತರಕಾರಿ ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ.
ಓಕೆ, ಇದು ನೆಕ್ಸ್ಟ್.
ಇದು ಬಿಸಿಬೇಳೆಬಾತ್ ಪೌಡ್ರು, ಕಡಲೆ ಬೀಜ, ಕೊತ್ತಂಬರಿ ಫ್ಲೇವರ್ಗೆ, ಬಟಾಣಿ, ಹಸಿ ಬಟಾಣಿ, ಈರುಳ್ಳಿ, ಕರಿಬೇವು, ಟೊಮೊಟೊ, ಚಿಲ್ಲಿ ಖಾರದ ಪುಡಿ, ಬೇಳೆ.
ಹಸಿ ಬಟಾಣಿ ತೊಗೊಂಡಿದ್ದಾರೆ. ತೊಗರಿಬೇಳೆ ಇದು ರೆಡ್ ಮತ್ತು ಯೆಲ್ಲೋ ಕಲರ್ ಎರಡು ಕಲರಲ್ಲಿದೆ.
ಹಾಂ, ಚೆನ್ನಾಗಾಗುತ್ತೆ ಬಿಸಿಬೇಳೆ.
ಆರೆಂಜ್ ಬೇಳೆ ಅಂತ ಹೇಳ್ತಾರಲ್ಲ, ಅದು ಎರಡು ಮಿಕ್ಸಲ್ಲಿ ಹಾಕಿದ್ರೆ ಇನ್ನೂ ಟೇಸ್ಟ್ ಆಗಿರುತ್ತೆ ಅಂತೇಳಿ.
ಆ ಥರ ತುಂಬ ಟೇಸ್ಟಿಯಾಗಿರುತ್ತೆ. ಆಯಿಲ್, ತುಪ್ಪ, ಹುಣಸೆಹಣ್ಣು, ಖಾರ ಬೂಂದಿ, ಸಾಲ್ಟು, ಅಕ್ಕಿ.
ಓಕೆ. ಓಕೆ.
ಇಷ್ಟೆಲ್ಲ ಬಿಸಿಬೇಳೆಬಾತ್ ಮಾಡೋದಕ್ಕೆ ಬೇಕಾಗುವಂಥ ಸಾಮಗ್ರಿಗಳು ಸವಿತಾ.
ಓಕೆ, ಇವಾಗ ಬಿಸಿಬೇಳೆ ಬಾತ್ ಮಾಡೋಣ ಇವಾಗ, ಹೇಗಿರುತ್ತೆ ಅಂತ.
ಓಕೆ, ಬಾ ಮಾಡೋಣ ಸವಿತಾ.
ಓಕೆ. ಇವಾಗ ತೊಗರಿಬೇಳೆ ಮತ್ತು ಕಡಲೆ ಬೀಜನ ಕುಕ್ಕರಿಗೆ ಹಾಕ್ಕೊಂಡಿದ್ದೀವಿ, ಬೇಯಿಸ್ಕೊತೀವಿ ಇದನ್ನು ಫುಲ್ ಸ್ಮ್ಯಾಶ್ ಆಗೋ ಥರ.
ಅದಕ್ಕೊಂದು ಸ್ವಲ್ಪ ಸಾಲ್ಟ್ ಹಾಕೋಣ ಸವಿತಾ.
ಓಕೆ, ಸಾಲ್ಟು ಸ್ವಲ್ಪ.
ಅದಕ್ಕೆ ನೀರು ಹಾಕೋಣ ಸ್ವಲ್ಪ.
ಓಕೆ, ನೀರು ಹಾಕೋಣ ಇದಕ್ಕೆ. ನೀರು ಹಾಕಿ ಚೆನ್ನಾಗಿ ಬೇಳೆ ಎಲ್ಲ ಸ್ಮ್ಯಾಶ್ ಆಗೋ ಥರ ಕುಕ್ಕರಲ್ಲಿ 2 ವಿಷಲ್ ಕೂಗಿಸ್ಕೊಳ್ಳೋಣ.
ಇವಾಗ ನೀರಿಷ್ಟು ಹಾಕ್ಕೊಂಡಿದ್ದೀವಿ ಸವಿತಾ. ಇಷ್ಟು ತೆಳ್ಳಗಿರಬೇಕು. ಗ್ಯಾಸ್ನ ಲಿಡ್ ಆನ್ ಮಾಡಿಬಿಟ್ಟು ಗ್ಯಾಸ್ ಮೇಲೆ ಇಡೋಣ ಇದನ್ನು ಬೇಯೋಕ್ಕೆ.
ಓಕೆ ನಂದಿನಿ, ಕ್ಲೋಸ್ ಮಾಡಿ ಇವಾಗ.
ಓಕೆ, ಕ್ಲೋಸ್ ಮಾಡ್ತೀನಿ ಸವಿತಾ. ಇದಕ್ಕೆ ಬಟಾಣಿ ಮಿಕ್ಸ್ ಮಾಡೋಣ.
ಓಕೆ, ಸರಿ.
ಇವಾಗ ಲಿಡ್ನ ಕ್ಲೋಸ್ ಮಾಡ್ತಾ ಇದ್ದೀನಿ.
ಓಕೆ ಮ್ಯಾಮ್, ಬಿಸಿಬೇಳೆ ಬಾತ್ ಮಾಡ್ಲಿಕ್ಕೆ ರೆಡಿ ಆಗೋಣ. ನೆಕ್ಸ್ಟ್ ಏನು ಮಾಡ್ತಿದ್ಯಾ?
ಗ್ಯಾಸ್ ಮೇಲೆ ಪಾತ್ರೆ ಇಟ್ಬಿಟ್ಟು ಗ್ಯಾಸ್ನ ಆನ್ ಮಾಡೋಣ ಸವಿತಾ.
ನಾವು ಸುಮಾರು ಒಂದು 10-11 ಜನಕ್ಕೆ ಅಂತೇಳಿ ಮಾಡ್ತಾ ಇದೀವಿ ದೊಡ್ಡ ಪಾತ್ರೆಲಿ.
ಇವಾಗ ಓ, ನಮ್ದು ಗ್ಯಾಂಗು ತುಂಬಾ ದೊಡ್ಡದು ಸವಿತಾ.
ಒಂದು 11-15 ಜನ ಮಾಡಲೇಬೇಕು. ನೆಕ್ಸ್ಟು
ಮೊದಲನೇದಾಗಿ ಆಯಿಲ್ ಹಾಕೋಣ ಸವಿತಾ.
ಓಕೆ, ನೆಕ್ಸ್ಟು ಆಯಿಲ್ ಹಾಕೊತಿದ್ದಾರೆ. ಆಯಿಲ್ಗೆ ಒಗ್ಗರಣೆಗೆ ಆಯಿಲ್ ಬಿಸಿಯಾಗಿ ಇವಾಗ ಘಮ ಘಮ ಅಂತಿದೆ. ನೆಕ್ಸ್ಟು
ಸಾಸಿವೆ ಹಾಕೋಣ ಸವಿತಾ. ಒಂದ್ ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ, ಕರ್ಬೇವು ಹಾಕೋಣ.
ಕರಿಬೇವು ಒಗ್ಗರಣೆಗೆ. ನೆಕ್ಸ್ಟ್ ಈರುಳ್ಳಿ ಹಾಕ್ತಾ ಇದ್ದಾರೆ. ನೆಕ್ಸ್ಟ್ ಈರುಳ್ಳಿ ಫ್ರೈ ಮಾಡ್ಕೊಳ್ಳೋಣ ಹಾಗೆ ಲೈಟಾಗಿ.
ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಎಣ್ಣೆಲಿ ಫ್ರೈ ಮಾಡ್ಕೊಳೋಣ ಸವಿತಾ.
ಹಾಂ, ಈರುಳ್ಳಿ ಸಣ್ಣ ಸಣ್ಣದಾಗಿ ಉದ್ದಕ್ಕೆ ನೀಟಾಗಿ ಕಟ್ ಮಾಡ್ಕೊಂಡಿದ್ದಾರೆ.
ಇನ್ನು ಬೇಡ ತಡ್ರಿ, ಅದು ಗೋಲ್ಡ್ ಕಲರ್. ಇವಾಗ ಗೋಲ್ಡ್ ಕಲರ್ ಬಂದಿದೆ ಸವಿತಾ ಈರುಳ್ಳಿ.
ಓಕೆ, ನೆಕ್ಸ್ಟ್ ಇದಕ್ಕೆ ಏನು ಹಾಕೊಂತಿದ್ದೀರಾ ಅಂದರೆ,
ಟೊಮೊಟೊ ಹಾಕೊಳ್ಳೋಣ ಸರ್. ಈ ಟೊಮೊಟೊ ಎಲ್ಲ ತರಕಾರಿ.
ಇವಾಗ ನೆಕ್ಸ್ಟು ಟೊಮೊಟೊ ಹಾಕೊಂತಿದ್ದೀರಾ?
ಹಾ ಸವಿತಾ, ಟೊಮೊಟೊ ಹಾಕೊಂತಿದ್ದೀನಿ.
ಓಕೆ,
ಇದನ್ನು ಎಣ್ಣೆಲಿ ಫ್ರೈ ಆಗುತ್ತೆ.
ಈ ರೀತಿ ನೀಟಾಗಿ ಬಾಡಿಸ್ಕೊಬೇಕು ಚೆನ್ನಾಗಿ, ಅದೆಲ್ಲ ಸ್ಮ್ಯಾಶಾಗಿ ಬೇಯೋ ತನಕ. ಯಾಕ್ರಿ ನಂದಿನಿ ಅವರೇ?
ಅದು ಎಲ್ಲ ಫ್ರೈ ಆಗಲಿ ನೀಟಾಗಿ ಅಂತ.
ಇವಾಗ ನೆಕ್ಸ್ಟು ನಂದಿನಿ.
ಇವಾಗ ತರಕಾರಿಗಳನ್ನ ಹಾಕ್ತೀನಿ ಸವಿತಾ.
ಓಕೆ, ಎಲ್ಲ ಕಟ್ ಮಾಡಿ ಇಟ್ಕೊಂಡಿರೋಂಥ ಮಿಕ್ಸ್ ತರಕಾರಿಗಳು
ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ ಎಲ್ಲ.
ಮಿಕ್ಸಲ್ಲಿ ಹಾಕೊಂಡಿದ್ದಾರೆ ಎಲ್ಲ. ಇದೆಲ್ಲ ಆಯಿಲಲ್ಲಿ ಸ್ವಲ್ಪ ಹೊತ್ತು ಫ್ರೈ ಆದರೆ ಸಾಕು.
ಹಾ ಹೌದು.
ಇವಾಗ ನೆಕ್ಸ್ಟ್ ನಂದಿನಿ ಅವರು ಸಾಲ್ಟ್ ಹಾಕ್ತಿದ್ದಾರೆ, ರುಚಿಗೆ ತಕ್ಕಷ್ಟು ಸಾಲ್ಟ್.
ಸ್ವಲ್ಪ ಸಾಲ್ಟ್ ಹಾಕೋಣ ರುಚಿಗೆ, ಸ್ವಲ್ಪ ತರಕಾರಿಗಷ್ಟೇ
ಆಮೇಲೆ ಬೇಕಂದ್ರೆ ನೋಡಿ ಟೇಸ್ಟ್ ಮಾಡಿ ಹಾಕೊಳ್ಳಿ.
ರುಚಿಗೆ. ಇವಾಗ ಚಿಲ್ಲಿ ಪೌಡ್ರು, ಖಾರದ ಪುಡಿ ಅಂತಾರಲ್ವಾ, ಹಾಕೋಣ ಸ್ವಲ್ಪ.
ಚಿಲ್ಲಿ ಪೌಡರ್ ಹಾಕಿ 1-2 ಸ್ಪೂನ್ ಹಾಕಿ ಸಾಕು, ಯಾಕೆಂದರೆ ಪೌಡರ್ ಹಾಕ್ತೀವಲ್ಲ ಅದು ಖಾರ ಇರುತ್ತೆ.
ಎಷ್ಟು ಸ್ಪೂನ್ ಹಾಕೋಣ ಸವಿತಾ? ಸಾಕಾ? ಹಾ ಓಕೆ,
ಆಮೇಲೆ ಬೇಕಂದರೆ ಹಾಕೋಣ, ಟೇಸ್ಟ್ ನೋಡಿ.
ಸರಿ, ಓಕೆ ಆಯ್ತು.
ಓಕೆ, ನೆಕ್ಸ್ಟ್ ಅದನ್ನೆಲ್ಲ ನೀಟಾಗಿ ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ತನಕ ಎಣ್ಣೆಯಲ್ಲಿ ಫ್ರೈ ಮಾಡ್ತಿದ್ದಾರೆ.
ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊಳೋಣ ಸವಿತಾ. ಎಲ್ಲ ಘಮ ಘಮ ಅಂತಿದೆ ತರಕಾರಿ. ನಂಗಾದ್ರೂ ಬಿಸಿಬೇಳೆ ಬಾತ್ ಯಾವಾಗಾಗುತ್ತೆ, ಯಾವಾಗ ತಿಂತೀನಿ ಅಂತ ಅನ್ಸೋಗ್ಬಿಟ್ಟಿದೆ.
ಎಲ್ಲರೂ ವೆಯ್ಟಿಂಗಲ್ಲಿದ್ದಾರೆ. ತುಂಬ ಚೆನ್ನಾಗಾಗುತ್ತೆ ಮಾತ್ರ ಬಿಸಿಬೇಳೆಭಾತು. ಈ ಈ ಈ ಸ್ಟೈಲಲ್ಲಿ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ.
ಹಾ
ನೆಕ್ಸ್ಟು ಇದಕ್ಕೆ ಸ್ವಲ್ಪ ಪ್ಲೇಟ್ ಹಾಕಿ ಬೇಯ್ಲಿಕ್ಕೆ ಬಿಡೋಣ ಒಂದು ಸ್ವಲ್ಪ ಹೊತ್ತು. ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಬೇಯಲಿ, ಪ್ಲೇಟ್ ಮುಚ್ಚಿಡೋಣ ಸ್ವಲ್ಪ.
ಓಕೆ ನಂದಿನಿ, ನೆಕ್ಸ್ಟು ಇದು ತರಕಾರಿ ಎಲ್ಲ ಸ್ವಲ್ಪ ನೀಟಾಗಿ ಫ್ರೈ ಆಗಿದೆ, ಆಯಿಲೆಲ್ಲ ಹಸಿ ಸ್ಮೆಲ್ಲೆಲ್ಲ ಹೋಗಿದೆ.
ಇವಾಗ
ನೆಕ್ಸ್ಟು ನಂದಿನಿ ಅವರು ಅಕ್ಕಿ ಹಾಕ್ತಿದ್ದಾರೆ. ಎಷ್ಟು ಗ್ಲಾಸ್ ತೊಗೊಂಡಿದ್ಯಾ ನಂದಿನಿ?
3 ಗ್ಲಾಸ್ ತಗೊಂಡಿದ್ದೀನಿ ಸವಿತಾ.
3 ಗ್ಲಾಸ್ ತೊಗೊಂಡಿದ್ದಾರೆ.
ನಾವು ತುಂಬಾ ಜನ ಇದೀವಲ್ವಾ, ಅದಕ್ಕೋಸ್ಕರ.
ಸುಮಾರು ಒಂದು 15 ಜನಕ್ಕೆ ಮಾಡ್ತಿದ್ದೀರಾ?
ಓ,
15 ಜನಕ್ಕೆ ಮಾಡ್ತಾ ಇದ್ದಾರೆ.
ಬಟ್ ಫಸ್ಟ್ ಟೈಮು ಇಷ್ಟು ಜನಕ್ಕೆ ಆಗೋ ಥರ ಮಾಡ್ತಾ ಇರೋದು.
ಬಾ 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 ಬಾ, ಘಮ ಘಮ ಅಂತಿದೆ ಮಾತ್ರ. ಇವಾಗ ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ಒಗ್ಗರಣೆಯಲ್ಲಿ ಸ್ವಲ್ಪ ಹೊತ್ತು ಬೇಯಿಸೋಣ. ಈ ರೀತಿ ನೀಟಾಗಿ ಮಿಕ್ಸ್ ಆಗಬೇಕು.
ಹಲೋ,
ಹಾಂ ನಂದಿನಿ, ಇವಾಗೆಲ್ಲ ತರಕಾರಿ ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ.
ಇವಾಗ ವಾಟರ್ ಹಾಕೋಣ.
ಇವಾಗ ಎಷ್ಟು ಬೇಕೋ ನಿಮಗೆ ಅಷ್ಟನ್ನ ನೀರು ಜಾಸ್ತಿನೇ ಹಾಕ್ಕೊಳ್ಳಿ, ತೆಳುಗಾಗಬೇಕಲ್ವಾ, ಹಾಗಾಗಿ ಜಾಸ್ತಿನೇ ನೀರು ಹಾಕ್ಕೊಳ್ಳಿ ಸ್ವಲ್ಪ. ಈಗ 3 ಗ್ಲಾಸಿಗೆ ನೀವು 6 ಗ್ಲಾಸ್ ನೀರು ಹಾಕೋತೀರಾ ಅಂದರೆ ಅದಕ್ಕಿಂತ ಡಬಲಾಗಿ ಹಾಕೋಬೇಕಾಗತ್ತೆ. 6 ಅಂದರೆ 8 ಹಾಕೋಬೇಕಾಗತ್ತೆ.
ಬಿಸಿಬೇಳೆ ಬಾತು ತೆಳ್ಳಗಿದ್ದಷ್ಟು ತುಂಬಾ ಟೇಸ್ಟಿ ಆಗುತ್ತೆ.
ತೆಳುಗಿರಬೇಕು, ಹಾಗೆ ಮಸಾಲನೂ ನೀಟಾಗಿ ಹದವಾಗಿದ್ರೆ ತುಂಬ ಟೇಸ್ಟಿಯಾಗಿರತ್ತೆ. ಇದಕ್ಕೆ ಇವಾಗ ಇನ್ನೊಂದು ಸ್ವಲ್ಪ ಸಾಲ್ಟ್ ಬೇಕು ಅಂದರೆ ಟೇಸ್ಟ್ ನೋಡಿ ಸಾಲ್ಟ್ ಹಾಕೊಳ್ಳಿ. ಹಾಗೆ ಸಾಲ್ಟ್ ಹಾಕೊತಾ ಇದ್ದಾರೆ. ಅನ್ನ ಎಲ್ಲ ನೀಟಾಗಿ ಬೇಯ್ತಾ ಇದೆ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಅನ್ನ ಎಲ್ಲ ಅಳ್ಳಿದೆ. ಇವಾಗ ಲಾಸ್ಟಿಗೆ ನೀಟಾಗಿ ಅನ್ನ ತರಕಾರಿ ಎಲ್ಲ ನೀಟಾಗಿ ಬೆಂದಿದೆ.
ನೋಡಿ ಸವಿತಾ, ಅನ್ನ ಫುಲ್ ಚೆನ್ನಾಗಿ. ಇವಾಗ ಇದಕ್ಕೆ ಹುಣಸೆ ಹುಳಿ ಹಾಕೋಣ.
ಇವಾಗ ಇದಕ್ಕೆ ನಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹುಣಸೆ ಹುಳಿ ಹಾಕೊಳ್ಳೋಣ. ನೋಡಿ, ಇನ್ನೂ ಹುಳಿ ಬೇಕು ಅಂದರೆ ನೋಡ್ಕೊಂಡು ಹಾಕ್ಕೊಳ್ಳಿ. ಹುಣಸೆ ಹುಳಿ ನೀಟಾಗಿ ಮಿಕ್ಸ್ ಮಾಡೋಣ. ನೀಟಾಗಿ ಅನ್ನ ಎಲ್ಲ ಮೆತ್ತಗೆ ಬೆಂದಿದೆ, ತೆಳುವಾಗಿ ಈ ಥರ ಇದೇ ಥರ ಕ್ವಾಂಟಿಟಿಲಿ ಇದೇ ತೆಳುವಾಗಿರಬೇಕು, ಚೆನ್ನಾಗಿರತ್ತೆ. ಇಲ್ಲಿ ನೋಡಿ, ಒಂದು ಕಡೆ ಬೇಳೆ ಮತ್ತು ಕಡಲೆ ಬೀಜ ಬಟಾಣಿ ಬೇಯಿಸ್ಕೊಂಡಿದ್ವಿ, ಎಷ್ಟು ನೀಟಾಗಿ ಬೆಂದಿದೆ. ಈ ಥರ ನೀಟಾಗಿ ಬೇಳೆ ಸ್ಮ್ಯಾಶ್ ಆಗಿ ತೆಳುವಾಗಿ ಬರಬೇಕು. ತುಂಬ ನೀಟಾಗಿ ಬೆಂದಿದೆ ಚೆನ್ನಾಗಿ. ಅನ್ನ ತರಕಾರಿ ಬೇಳೆ ಎಲ್ಲ ನೀಟಾಗಿ ಬೆಂದಿದೆ. ಇವಾಗ ಅದಕ್ಕೇನೆ ಬೇಯಿಸ್ಕೊಂಡು ಇಟ್ಕೊಂಡಿರೋಂಥ ಬೇಳೆ, ಕಡಲೆ ಬೀಜ, ಬಟಾಣಿ ಮಿಕ್ಸ್ ಮಾಡೋಣ. ಅದ್ರೊಳಗಡೆ ಮಿಕ್ಸ್ ಮಾಡೋಣ ಇವಾಗ. ಬಾ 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 ಬಾ, ಭಾರೀ ಚೆನ್ನಾಗಿ ಬಂದಿದೆ, ಹದವಾಗಿ ಬಂದಿದೆ. ಇವಾಗ ನೀಟಾಗಿ ಎಲ್ಲ ಮಿಕ್ಸ್ ಆಗಿದೆ. ಇವಾಗ ನೆಕ್ಸ್ಟು ಬಿಸಿಬೇಳೆಬಾತ್ ಪೌಡರು, ಮನೇಲೇ ಮಾಡಿರೋಂಥ ಬಿಸಿಬೇಳೆಬಾತ್ ಪೌಡರ್ನ ಹಾಕ್ತಾಯಿದ್ದೀವಿ.
ಬಿಸಿಬೇಳೆ ಬಾತ್ ಪೌಡ್ರ್ ಹಾಕೋಣ ಸವಿತಾ. ನೆಕ್ಸ್ಟ್ ಟೈಮ್ ಅದು ಪೌಡ್ರನ್ನ ಹೇಗೆ ಮಾಡೋದಂತ ಯೂಟ್ಯೂಬಲ್ಲಿ ತೋರಿಸ್ತೀವಿ. ಬಿಸಿಬೇಳೆಬಾತ್ ಪೌಡ್ರನ್ನ.
ನೀಟಾಗಿ ಫುಲ್ ಮಿಕ್ಸ್ ಆಗಬೇಕು ಬಿಸಿಬೇಳೆಬಾತ್ ಪೌಡರು. ಅಬ್ಬಬ್ಬಬ್ಬ, ನೀಟಾಗಿ ಹದವಾಗಿ ಬಂದಿದೆ. ಫೈನಲಾಗಿ ರೆಡಿ ಆಗಿದೆ ಬಿಸಿಬೇಳೆಬಾತು. ಅದಕ್ಕೆ ಲಾಸ್ಟಿಗೆ ಏನಾಗ್ತಿದ್ದೀರಮ್ಮ?
ಕೊತ್ತಂಬರಿ ಹಾಕ್ತಾ ಇದ್ದೀನಿ ಸವಿತಾ.
ಲಾಸ್ಟಿಗೆ ಕೊತ್ತಂಬರಿ ಮತ್ತು ಟೇಸ್ಟಿಗೆ ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ ಮನೇಲೇ ಮಾಡಿರುವಂಥ ತುಪ್ಪ ಹಾಕ್ತಾಯಿದ್ದೀವಿ.
ನಾವು ಸುಮಾರು ಒಂದು 15 ಜನಕ್ಕಾಗೋಷ್ಟು ದೊಡ್ಡ ಪಾತ್ರೆಯಲ್ಲಿ ಮಾಡಿದ್ದೀವಿ. ನೀವು ನೋಡಿಕೊಂಡು ಟೇಸ್ಟಿಗೆ ತಕ್ಕಂಗೆ ಕ್ವಾಂಟಿಟಿಗಳನ್ನ ಹಾಕ್ಕೊಳ್ಳಿ.
ಸವಿತಾ, ಸ್ಮೆಲ್ ಘಮ ಘಮ ಅಂತ ಬರ್ತಾ ಇದೆ.
ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಈ ಪ್ರೊಸೀಜರಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ನೀಟಾಗಿ ಹದವಾಗಿ ಬೆಂದಿದೆ ಮತ್ತು ಸ್ಮೂತಾಗಿ ತೆಳುವಾಗಿ ಕರೆಕ್ಟಾಗಿದೆ. ಗಟ್ಟಿನೂ ಆಗಿಲ್ಲ, ತೆಳುಗೂ ಇಲ್ಲ, ಕರೆಕ್ಟಾಗಿದೆ.
ಕ್ವಾಂಟಿಟಿ ಸರಿಯಾಗಿ ಸೂಪರ್ ಕ್ವಾಂಟಿಟಿಲಿ ಬಂದಿದೆ ಬಿಸಿಬೇಳೆಬಾತ್. ಯಾವ ತರ ಇದೆ, ಸಖತ್ತಾಗಿದೆ.
ಸಖತ್ತಾಗಿ ಬಂದಿದೆ. ಬಿಸಿ ಬಿಸಿ ಬಿಸಿಬೇಳೆ ಬಾತ್ ರೆಡಿ ಆಗಿದೆ. ಆಹಾಹಾಹಾ.
ರುಚಿ ಸವಿಯಲು ಯಾವಾಗ ತಿಂತೀನೋ ಅನ್ನಿಸ್ತಾ.
ಘಮ ಘಮ. ಈ ಜನುಮವೇ ಆಹಾ ದೊರಕಿದೆ ರುಚಿ ಸವಿಯಲು.
ಹೆಂಗಿದೆ ಬಿಸಿಬೇಳೆ ಬಾತ್ ಇವತ್ತಿಂದು?
ಚೆನ್ನಾಗಿದೆ.
ಇಷ್ಟ ಆಯ್ತಾ?
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye bye. Thank you, friends.